ನಮಸ್ಕಾರ. IPL 2026ರ ಆಕ್ಷನ್ ನಲ್ಲಿ Unsold ಆದರು ಈ 10 ಸ್ಟಾರ್ ಆಟಗಾರರು. ಯಾರಿಗೂ ಬೇಡವಾದರ ಈ 10 ಮ್ಯಾಚ್ ವಿನ್ನಿಂಗ್ ಆಟಗಾರರು. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ IPL mini auction ನಲ್ಲಿ Unsold ಆದ ಆ ಟಾಪ್ 10 ಪ್ಲೇಯರ್ಸ್ಗಳಾದ್ರೂ ಯಾರ್ಯಾರು? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ನಿನ್ನೆ ದುಬೈನಲ್ಲಿ ನಡೆದ Tata IPL 2026ರ ಮಿನಿ ಆಕ್ಷನ್ನಲ್ಲಿ ಸ್ಟಾರ್ ಆಟಗಾರರು ಭಾರಿ ಮೊತ್ತಕ್ಕೆ ಸೋಲ್ಡ್ ಆಗಿದ್ದಾರೆ. ಅದರಲ್ಲೂ ಕ್ಯಾಮರೋನ್ ಗ್ರೀನ್ 25.25 ಕೋಟಿ ರೂಪಾಯಿಗಳಿಗೆ ಹರಾಜಾಗುವ ಮೂಲಕ ಮಿನಿ ಆಕ್ಷನ್ ನಲ್ಲಿ ಇದೀಗ ಹೊಸ ವಿಶ್ವ ದಾಖಲೆಯನ್ನೇ ನಿರ್ಮಿಸಿದ್ದಾರೆ. ಸ್ನೇಹಿತರೆ, ತಮಗೆ ಬೇಕಾದ ಸ್ಟಾರ್ ಆಟಗಾರರನ್ನ ಆಯಾ ಫ್ರಾಂಚೈಸಿಗಳು ಈಗಾಗಲೇ ಖರೀದಿ ಮಾಡಿಕೊಂಡು ತಮ್ಮ ಬಲಿಷ್ಠ ಸ್ಕ್ವಾಡ್ಗಳನ್ನ ಕೂಡ ಅನೌನ್ಸ್ ಮಾಡಿವೆ. ಆದಾಗ್ಯೂ IPL ನಲ್ಲಿ ಒಂದು ಸಮಯದಲ್ಲಿ ಹವಾ ಸೃಷ್ಟಿಸಿದ್ದ ಟಾಪ್ 10 ಆಟಗಾರರು ಇದೀಗ ಮಿನಿ ಆಕ್ಷನ್ ನಲ್ಲಿ Unsold, ಅಂದ್ರೆ ಯಾವ ತಂಡಕ್ಕೂ ಕೂಡ ಹರಾಜಾಗಿಲ್ಲ ಸ್ನೇಹಿತರೆ. ಹಾಗಾದ್ರೆ 2026ರ IPL mini auction ನಲ್ಲಿ Unsold ಆಗಿರ್ತಕ್ಕಂಥ ಆ ಟಾಪ್ 10 ಪ್ಲೇಯರ್ಸ್ ಗಳಾದ್ರೂ ಯಾರ್ಯಾರು ಅಂತ ನೋಡ್ತಾ ಬರುವುದಾದ್ರೆ, ಈ ಲಿಸ್ಟ್ ನಲ್ಲಿ ಮೊದಲನೇದಾಗಿ ಕಾಣಿಸಿಕೊಳ್ಳುವುದೇ ಜೇಕ್ ಫ್ರೆಸರ್ ಮೆಕ್ಗರ್ಕ್. ಹೌದು, ಕಳೆದ ಸೀಸನ್ ನಲ್ಲಿ ಡೆಲ್ಲಿ ತಂಡದ ಪರ ಕಾಣಿಸಿಕೊಂಡಿದ್ದ ಜೇಕ್ ಫ್ರೆಸರ್ ಮೆಕ್ಗರ್ಕ್ ಈ ಸೀಸನ್ ನಲ್ಲಿ Unsold ಆಗಿದ್ದಾರೆ. ಇನ್ನು ಎರಡನೇ ಆಟಗಾರ ಬಂದ್ಬಿಟ್ಟು Chennai super kings ತಂಡದ ಸ್ಟಾರ್ ಆರಂಭಿಕ ಆಟಗಾರ ಡೆವಾನ್ ಕಾನ್ವೆ. ಕಿವೀಸ್ ಆಟಗಾರರಾಗಿರ್ತಕ್ಕಂಥ ಡೆವಾನ್ ಕಾನ್ವೆ ಕೂಡ ಈ ಬಾರಿಯ ಮಿನಿ ಆಕ್ಷನ್ ನಲ್ಲಿ Unsold ಆಗಿದ್ದಾರೆ. ಇನ್ನು ಮೂರನೇ ಆಟಗಾರ ಬಂದ್ಬಿಟ್ಟು ಆಂಗ್ಲ ಬ್ಯಾಟರ್ ಹಾಗೂ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಆಗಿರುವ ಜಾನಿ ಬೇರ್ಸ್ಟೋ ಕೂಡ ಈ ಬಾರಿಯ ಮಿನಿ ಹರಾಜಿನಲ್ಲಿ Unsold ಆಗಿದ್ದಾರೆ. ಇನ್ನು ನಂಬರ್ 4ರ ಆಟಗಾರ ಬಂದ್ಬಿಟ್ಟು ಕಳೆದ ಸೀಸನ್ ನಲ್ಲಿ ಜಿಟಿ ತಂಡದ ಪರ ಕಾಣಿಸಿಕೊಂಡಿದ್ದ ಜೊರಾಲ್ಡ್ ಸ್ಕಾಟ್ಜೆ ಈ ಬಾರಿಯ ಆಕ್ಷನ್ ನಲ್ಲಿ Unsold ಆಗಿದ್ದಾರೆ. ಇನ್ನು ಐದನೇ ಆಟಗಾರ ಮಹಿಷಾ ತೀಕ್ಷಣ. ಹೌದು, ಲಂಕಾದ ಸ್ಪಿನ್ನರ್ ಆಗಿರ್ತಕ್ಕಂಥ ಮಹಿಷಾ ತೀಕ್ಷಣ ಈ ಬಾರಿಯ ಆಕ್ಷನ್ ನಲ್ಲಿ Unsold ಆಗಿದ್ದಾರೆ. ಇನ್ನು ಏಳನೇ ಆಟಗಾರ ಬಂದ್ಬಿಟ್ಟು ಲಕ್ಕಿ ಚಾರ್ಮ್ ಅಂದಾನೆ ಕಾಣಿಸಿಕೊಳ್ಳುತ್ತಿದ್ದ ಕರಣ್ ಶರ್ಮಾ ಈ ಬಾರಿಯ ಹರಾಜಿನಲ್ಲಿ ಬಿಕರಿಯಾಗಿಲ್ಲ ಸ್ನೇಹಿತರೆ. ಇನ್ನು ಎಂಟನೇ ಆಟಗಾರ ಬಂದ್ಬಿಟ್ಟು ಕಿವೀಸ್ನ ಆಟಗಾರರಾಗಿರ್ತಕ್ಕಂಥ ಆಲ್ರೌಂಡರ್ ಮೈಕಲ್ ಬ್ರೇಸ್ವೆಲ್ ಈ ಬಾರಿಯ ಮಿನಿ ಹರಾಜಿನಲ್ಲಿ Unsold ಆಗಿದ್ದಾರೆ. ಇನ್ನು ಒಂಬತ್ತನೇ ಸ್ಟಾರ್ ಆಟಗಾರ ಬಂದ್ಬಿಟ್ಟು ನ್ಯೂಜಿಲೆಂಡ್ನ ಇನ್ನೋರ್ವ ಆರಂಭಿಕ ಆಟಗಾರರಾಗಿರ್ತಕ್ಕಂಥ ಡ್ಯಾರಲ್ ಮಿಚೆಲ್ ಕೂಡ ಈ ಬಾರಿಯ ಮಿನಿ ಹರಾಜಿನಲ್ಲಿ Unsold ಆಗಿದ್ದಾರೆ. ಇನ್ನು ಈ ಬಾರಿಯ ಮಿನಿ ಹರಾಜಿನಲ್ಲಿ Unsold ಆಗಿರ್ತಕ್ಕಂಥ 10ನೇ ಸ್ಟಾರ್ ಆಟಗಾರ ಬಂದ್ಬಿಟ್ಟು ಅಲ್ಜಾರಿ ಜೋಸೆಫ್. ಒಂದು ಸಮಯದಲ್ಲಿ RCB ತಂಡದ ಪರ ಇವರು ಕಾಣಿಸಿಕೊಂಡಿದ್ದರು. ಆದಾಗ್ಯೂ ಈ ಬಾರಿಯ ಹರಾಜಿನಲ್ಲಿ ಇವರು ಕೂಡ Unsold ಆಗಿದ್ದಾರೆ. ನೋಡಿದ್ರಲ್ಲ, 2026ರ IPL mini ಹರಾಜಿನಲ್ಲಿ ಯಾವೆಲ್ಲ ಸ್ಟಾರ್ ಆಟಗಾರರು Unsold ಆಗಿದ್ದಾರೆ ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ಈ ಲಿಸ್ಟ್ನಲ್ಲಿ ಯಾರು Unsold ಆಗಬಾರ್ದಾಗಿತ್ತು ಅನ್ನುವ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.